ಸ್ಟ್ಯಾಚು ವಿಚಾರದಲ್ಲಿ ಏನಾದ್ರು ನಮ್ ಗಮನಕ್ಕೆ ತಂದಿದ್ದೀರಾ? ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ನೆನ್ನೆ ಯಾಕೆ ಸರ್?
ನಿಮ್ ಪ್ರೋಗ್ರಾಮ್ ಏನು? ನಿಮ್ ಪ್ರೋಗ್ರಾಮ್ ಏನಪ್ಪ?
ಸರ್ ನಂಗೆ
ಸ್ಟ್ಯಾಚು ಅಲ್ಲ, ಸ್ಟ್ಯಾಚು ಅಲ್ಲ ನಿಮ್ ಪ್ರೋಗ್ರಾಮು. ನಾನು ಪ್ರಿಯರ್ ಪರ್ಮಿಷನ್ ನಾನು ಕೊಟ್ಟಿದ್ದೀನಿ. ಓನ್ಲಿ ಧ್ವನಿವರ್ಧಕ ಮತ್ತೆ ವಿಜಯೋತ್ಸವಕ್ಕೆ ಮಾತ್ರ ಕೊಟ್ಟಿರೋದು ನಾನು. ನೀವು ಸ್ಟ್ಯಾಚು ಇಡು ಅಂತ ಕೊಟ್ಟಿಲ್ಲ. ಇಲ್ಲೇ ಬಂದು ಘೋಷಣೆ ಕೂಗ್ತೀರಾ ನೀವು?
ನೀನ್ ಹೇಳಪ್ಪ.
ಯಾಕೆ ನಾವು ಸುಮ್ಮನಿದ್ದೀವಿ ಅಂತಲ್ಲ?
ನೀನ್ ಹೇಳಿ, ಯಾಕೆ ಅಧ್ಯಕ್ಷನಿಗೆ ಹೇಳಿ.
ನಾವು ಸುಮ್ಮನಿದ್ದೀವಿ ಅಂತಲ್ಲ? 5ನೇ ತಾರೀಕುವರೆಗೂ ಪರ್ಮಿಷನ್ ತಗೊಂಡಿದ್ದಾರೆ. ನಾಳೆವರೆಗೂ ಟೈಮ್ ಇದೆ. ಇವಾಗ ತೆಗಿತಾ ಇದ್ದಾರೆ, ತೆಗಿಯಕ್ಕೆ ಬಿಡ್ಬೇಕು ಅಷ್ಟೇ. ಸುಮ್ಮನೆ ಮೂಡಿಗೆರೆ ಶಾಂತಿಯಿಂದ ಇದೆ, ಮತ್ತೆ ದಯವಿಟ್ಟು ಕದಡ್ಬೇಡಿ. ಅದಕ್ಕೆ ಮಾತ್ರ ಕಾರ್ಯಕ್ರಮ ಮಾಡ್ತಾರೆ, ಅದಕ್ಕೆ ಮಾತ್ರ. ನೀವೇನಾದ್ರು ಹೇಳಪ್ಪ, ನನ್ ಪೂರ ಮುಗ್ದಿಲ್ಲ ನನ್ನ ಮಾತು. ನೀವು ಸ್ಟ್ಯಾಚು ವಿಚಾರದಲ್ಲಿ ಏನಾದ್ರು ನಮ್ ಗಮನಕ್ಕೆ ತಂದಿದ್ದೀರಾ? ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ ಕೇಳಿ.
ಸರ್, ಹಂಗ ನೀವು ಚಾರ್ಜ್ ಯಾಕೆ ಇಡಕ್ ಬಿಟ್ರಿಲ್ಲ ಹಂಗಾರೆ ಸರ್? ಈಗ ಹಂಗಾರೆ ನೀವು ಹಂಗ ನೀವು ನಿಮ್ ಗಮನಕ್ಕೆ ಬರ್ಬೇಕಲ್ಲ ಸರ್.
ನೀವ್ ಹೇಳಿದ್ದೀರನಪ್ಪ? ನೀವು ಡೈರೆಕ್ಟ್ ಆಗಿ ಇಟ್ಟಿದ್ದೀರಾ, ಎಲ್ಲರ ಗಮನಕ್ಕೆ ತಂದಿಟ್ಟಿದ್ದೀರಾ?
ನೀವು ಹಂಗಾರೆ ನೀವು ಸ್ಟಾರ್ಟ್ ಹಂಗಾರೆ
ಕೇಳ, ನಿನ್ ಪ್ರಶ್ನೆ ಉತ್ತರ ಕೊಡ್ತೀನಿ.
ಸರ್, ಇದು ನೀವು ಬೆಳಗ್ಗೆನೆ ಕೇಳ್ಬೋದಿತ್ತಲ್ಲ
ಅಲ್ಲ, ಬೆಳಗ್ಗೆ
ಯಾರು
ಮಾತು.
ನಿನ್ನೇನೆ
ನೀವು
ಏ, ಅವ್ರಿಗೆ
ಕೇಳ್ಬೇಕು,
ಬೆಳಗ್ಗೆನೆ ಕೇಳ್ಬೋದಿತ್ತಲ್ಲ,
ಇವತ್ತವರೆಗೂ ಪರ್ಮಿಷನ್ ಇದೆ,
ನಿನ್ನೇನೆ
ನಾನು ಕೇಳಕ್ಕೆ
ನೆನ್ನೆ
ಕೇಳ್ಬೇಕು.
ಇವತ್ತವರೆಗೂ ಪರ್ಮಿಷನ್ ಇದೆ ಪ್ರೋಗ್ರಾಮ್ಗೆ.
ಕೇಳ್ಬೋದಿತ್ತಲ್ಲ. ಇಲ್ಲ ಇಲ್ಲ, ನೆನ್ನೆ ಕೇಳ್ಬೋದು.
ಆಯ್ತಾ?
ಚಾರ್ಜ್
ಏ, ಹೇಳೋದು ಕೇಳಿ.
ಯಾರಿಟ್ಟಿದ್ದು? ಯಾರಿಗೆ ಕೇಳಿಟ್ರಿ?
ಒಂದೊಂದು ತಪ್ಪ ಹೋಗಿದ್ದಾರೆ ಫೋಟೋ.
ಯಾರಿಗೆ ಕೇಳಿಟ್ರಿ? ಯಾರಿಟ್ರಿ?
ನೆನ್ನೆ ಯಾಕೆ ಸರ್?
ನಿಮ್ ಪ್ರೋಗ್ರಾಮ್ ಏನು?
ಸರ್ ಸರ್ ನಂಗೆ ಹೇಳಿ
ನಿಮ್ ಪ್ರೋಗ್ರಾಮ್ ಏನಪ್ಪ? ಸ್ಟ್ಯಾಚು ಅಲ್ಲ, ಸ್ಟ್ಯಾಚು ಅಲ್ಲ ನಿಮ್ ಪ್ರೋಗ್ರಾಮು. ನಾನು ಪ್ರಿಯರ್ ಪರ್ಮಿಷನ್ ನಾನು ಕೊಟ್ಟಿದ್ದೀನಿ. ಓನ್ಲಿ ಧ್ವನಿವರ್ಧಕ ಮತ್ತೆ ವಿಜಯೋತ್ಸವಕ್ಕೆ ಮಾತ್ರ ಕೊಟ್ಟಿರೋದು ನಾನು. ನೀವು ಸ್ಟ್ಯಾಚು ಇಡು ಅಂತ ಕೊಟ್ಟಿಲ್ಲ. ಯಾರಿಗೆ ಕೇಳಿಟ್ಟಿದ್ದೀರಾ ನೀವು?
ಸರ್, ನೆನ್ನೆ ಏನಾಯ್ತು ಸರ್? ನೆನ್ನೆ ಅಲ್ಲ ಸರ್,
ಯಾರಿಗೆ ಕೇಳಿದಿರಾ ನಿನ್ನೆ ನೀವು?
ಕೇಳಿ
ಇದೆಯಾ ಅದು ಅಜೆಂಡಾದಲ್ಲಿ ಇದೆಯಾ?
ಕೇಳಿ ಅವ್ರು ಕೇಳಿ, ಅವ್ರು ಕೇಳಿ,
ನಿಮ್ ಶೆಡ್ಯೂಲ್ ಅಲ್ಲಿ, ನಿಮ್ ಶೆಡ್ಯೂಲ್, ಏ ಮಿಸ್ಟರ್, ಏ ಕೇಳಪ್ಪ,
ಆಯ್ತು ಸರ್, ಅಧ್ಯಕ್ಷರಿದ್ದಾರೆ.
ನಿಮ್ಗೆ ಹೇಳ್ರಪ್ಪ, ಈಗ ನೀವು ಕೂತ್ಕೊಂಡು ಹೇಳ್ತೀರಲ್ಲ, ಏನಿದೆ?
ಏ ನಿನ್ನ ಶೆಡ್ಯೂಲ್ ಅಲ್ಲಿ ಇದೆಯಾ ಅದು? ನಿನ್ ಶೆಡ್ಯೂಲ್ ಅಲ್ಲಿ ಇದೆಯಾ ಅದು?
ಕೇಳಿ ಸರ್ ಅವ್ರನ್ನೇ.
ಇದೆಯಾ?
ನೀನ್ ಹೇಳಪ್ಪ, ನೀನ್ ಕೂತ್ಕೊಂಡಿದ್ಯಲ್ಲ ಇಲ್ಲಿ.
ನನ್ ಕೇಳ್ಬೇಕು. ಏ ನೀನು ನೀನು ನಿನ್ನ ಮಾತಾಡೋ, ನನಗೆ ಜಾಸ್ತಿ ಬೇಡ.
ಹಾ, ಆಯ್ತಾ, ನೀವು ಕೇಳ್ತಾ ಇದ್ದೀರ ತಾನೇ ಈಗ ಇಲ್ಲಿ.
ನಿನ್ನ ಅಜೆಂಡಾದಲ್ಲಿ, ನಿನ್ನ ಶೆಡ್ಯೂಲ್ ಅಲ್ಲಿ, ಏ ನಿಮ್ಮ ಶೆಡ್ಯೂಲ್ ಅಲ್ಲಿ ಕೇಳಪ್ಪ ಇಲ್ಲಿ, ನಿಮ್ಮ ಶೆಡ್ಯೂಲ್ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ದೀರಾ?
ಸರ್, ಕೇಳಿ ಸರ್ ಅವ್ರನ್ನೇ
ಅದಕ್ಕೆ ಸಂಬಂಧಪಟ್ಟಂಗೆ ಪೂರ್ವಾನುಮತಿ ಪಡ್ಕೊಂಡಿದ್ದೀರಾ?
ಅಧ್ಯಕ್ಷರು ಇದಾರೆ ತಾನೆ, ನೀವ್ ಯಾಕೆ ಮತ್ತೆ?
ಕೇಳಿ ಕೇಳಿ ಸರ್,
ನೀನ್ ಹೇಳಪ್ಪ, ನೀನ್ ಕೂತ್ಕೊಂಡಿದ್ದ ತಾನೆ ಈಗ.
ಮತ್ತೆ ಸುಮ್ಮನೆ ಇರ್ಬೇಕು ನೀವು. ಮತ್ತೆ ಇಲ್ಲೇ ಬಂದು ಘೋಷಣೆ
ಕೇಳಿ ಸರ್
ನೀನ್ ಹೇಳ
ಕೂಗ್ತೀರಾ?
ಅವ್ರನ್ನ.
ಮರಯ್ಯ, ಕೂತ್ಕೊಂಡಿದ್ ನೀನಲ್ವಾ?
ಇಲ್ಲೇ ಬಂದು ಘೋಷಣೆ ಕೂಗ್ತೀರಾ ನೀವು?
ನೀನ್ ಹೇಳಪ್ಪ.
ಸರ್, ಹಾಕ್ತಿರಲ್ಲ, ಯಾಕೆ
ಯಾಕೆ ನಾವು ಸುಮ್ಮನಿದೀವಿ ಅಂತಲ್ಲ?
ಯಾರು ನೀನ್ ಹೇಳಿ, ಯಾಕೆ
ನಾವು ಸುಮ್ಮನಿದೀವಿ
ಸರ್ ಅವ್ರಿಗೆ
ಅಧ್ಯಕ್ಷನ ಕೇಳಿ, ನಿಮ್ಮ ಅಧ್ಯಕ್ಷನ ಕೇಳಿ ನೀವು.
ಅಂತಲ್ಲ? ನಾವು ಸುಮ್ಮನಿದೀವಿ ಅಂತಲ್ಲ?
ಸರ್ ನಮ್ದು ಸರ್, ನಾವೇನಾರು ಬೇರೆ ಮಾಡ್ತಾ ಇದೀವ ಸರ್?
ಪ್ರಿಯರ್ ಪರ್ಮಿಷನ್ ಯಾರಿಂದ ತಗೊಂಡಿದ್ದೀರಾ ನೀವು?
ಬೇರೆ ಏನಾರ ಮಾಡ್ತಾ ಇದೀವಾ ಸರ್?
ಪೂರ್ವಾನುಮತಿ ಯಾರಿಂದ ತಗೊಂಡಿದ್ದೀರಾ?
ನಾವೀಗ ಬೇರೆ ಏನಾರು ಮಾಡ್ತಾ ಇದೀವಾ?
ಸ್ಟ್ಯಾಚು ವಿಚಾರ ಮಾತಾಡಿದ್ದೀರಾ?
ಬೇರೆ ಏನಾರು ಮಾಡ್ತಾ ಇದೀವ?
ತಹಸೀಲ್ದಾರಿಂದ ಪರ್ಮಿಷನ್ ತಗೊಂಡಿದ್ದೀರಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅನುಮತಿ ತಗೊಂಡಿದ್ದೀರಾ?
ಬೇರೆ ಏನಾರು ಮಾಡಿದೀವ ಸರ್?
ಮತ್ ನಾನು ನೋಡ, ಸುಮ್ಮನೆ ನಮ್ಮ ತಾಳ್ಮೆ ಹಾಳು ಮಾಡ್ಬೇಡಿ, ದಯವಿಟ್ಟು ಹೇಳ್ತಾ
ಏನ್ ಮಾಡೋದು?
ಸರ್ ಹೇಳ್ತಿರೋದು ಸರ್.
ಇದ್ದೀನಿ. ನಾವು ತುಂಬಾ ತಾಳ್ಮೆ 2 ವರ್ಷದಿಂದ ನೋಡ್ತಾ ಇದ್ದೀನಿ, ತಾಳ್ಮೆಯಿಂದ ನೋಡ್ತಾ ಇದೀವಿ.
ಆಯ್ತು ಆಯ್ತು ಸರ್, ಈಗ ನಾನೇನು ಹೇಳ್ತಿರೋದು?
ಈಗ ಯಾಕೆ ಇಶ್ಯೂ ಮಾಡ್ತಾ ಇದ್ದೀರಾ? ಮತ್ತೆ ಮತ್ತೆ ಯಾಕೆ ಮಾಡ್ತಾ ಇದ್ದೀರಾ?
ಇಶ್ಯೂ ಮಾಡ್ತಿಲ್ಲ, ಕೇಳ್ತಿರೋ ಸರ್. ಈಗ
ಏನ್ ಅಧ್ಯಕ್ಷರು ಹೇಳ್ತಾರೆ, ಅವ್ರ ಅಧ್ಯಕ್ಷರು ಬರ್ತೀರ ತಾನೆ?
ಅವ್ರಿಗೆ ಕೇಳೋ, 5ನೇ ತಾರೀಕುವರೆಗೂ ಪರ್ಮಿಷನ್ ತಗೊಂಡಿದ್ದಾರೆ.
ಹಾ, 5ನೇ ತಾರೀಕುವರೆಗೂ ಇದೆ
ಕೇಳೋ, ಬ್ಯಾನರು, ಬಂಟಿಂಗ್ಸು, ಸ್ಟೇಜು, ಮತ್ತೊಂದು ಮಗದೊಂದು 5ನೇ ತಾರೀಕುವರೆಗೂ ಪರ್ಮಿಷನ್ ತಗೊಂಡಿದ್ದಾರೆ. ನಾಳೆವರೆಗೂ ಟೈಮ್ ಇದೆ. ಇವಾಗ ತೆಗಿತಾ ಇದ್ದಾರೆ, ತೆಗಿಯಕ್ ಬಿಡ್ಬೇಕು ಅಷ್ಟೇ
ತೆಗೀರಿ ಸರ್, ತೆಗೀರಿ.
ಅಷ್ಟೇ.
ಅದು ನಿಮ್ದು ಕಾನೂನು ಪ್ರಕಾರ ಏನಿದೆ ಅದು ಮಾಡಿ ನೀವೇ ತೆಗೀರಿ
No more argument, no more argument. ತೆಗಿಬೇಕು. ನಾನು ಯಾಕೆ ತೆಗಿಲಿ?
ಅಧ್ಯಕ್ಷ ಯಾರು ಇಟ್ಟಿರೋ ಅವ್ರು ತೆಗಿತಾರೆ.
ನಾನು ಅನುಮತಿ ಕೊಟ್ಟಿದ್ರೆ ನಾನು ತೆಗಿಸಿದ್ದೆ.
ಪ್ರೋಗ್ರಾಮ್ ಅವ್ರು ಮಾಡಿರೋದು.
ಅಧ್ಯಕ್ಷರಿದ್ದಾರೆ, ನೀವು ಸಹಕಾರ ಕೊಡಿ. ಸುಮ್ಮನೆ ಏನನ್ನ ಇಟ್ಕೊಂಡು ಮಾತಾಡಿ ದಯಮಾಡಿ.
ತಡೀರಿ ಸರ್, ಮಾತಾಡ್ತದೆ.
ಅವ್ರು ಮಾತಾಡಿದ್ರೆ ಒಬ್ಲೈಸ್ ಮಾಡಿ ನೀವು.
ಈಗ
ಸುಮ್ಮನೆ ಮೂಡಿಗೆರೆ ಶಾಂತಿಯಿಂದ ಇದೆ, ಮತ್ತೆ ದಯವಿಟ್ಟು ಕದಡ್ಬೇಡಿ.
ಸರ್. ನಾವು ಆ ಥರ ಸರ್, ನಾವು ಬೇರೆ ಥರ ಗಲಭೆ ನಮ್ದು ಯಾವುದೂ ಕೇಸ್ ಇಲ್ಲ ಸರ್.
ನಿಮಗೆ ನಾನು ಕೈ ಮುಗಿದು ಕೇಳ್ತೀನಿ, ನಾನು ಆರ್ಡರ್ ಮಾಡ್ತಾ ಇಲ್ಲ, ನಿಮ್ಗೆ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ.
ಸರ್, ನಾನು ನಿಮಗೆ
ಅಲ್ಲ
ಮಾನ್ಯ ಶಾಸಕರು ಕೇಳಿ ಕೇಳ್ರಿ, ಮಾನ್ಯ ಶಾಸಕರು ಊರಲ್ಲಿಲ್ಲ, ಅವ್ರ ಗಮನಕ್ಕೂ ಬಂದಿಲ್ಲ, ಮಾನ್ಯ ಶಾಸಕರ ಗಮನಕ್ಕೂ ಬಂದಿಲ್ಲ, ಮಾನ್ಯ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಗಮನಕ್ಕೂ ಬಂದಿಲ್ಲ, ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ನಾನಿದ್ದೀನಿ, ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಯಾರ ಗಮನಕ್ಕೂ ಬಂದಿಲ್ಲ.
ಹೇಳ್ತಿರೋದು, ನೀವು ತೆಗಿಸ್ತೀರಾ ಸರ್?
ದಯಮಾಡಿ ಇಶ್ಯೂ ಮಾಡಬೇಡಿ.
ಇಶ್ಯೂ ಮಾಡಲ್ಲ ಸರ್.
ಡ್ಯಾಮೇಜ್ ನಿಮಗಾಗುತ್ತೆ, ನಿಮ್ಮ ಸಂಘಟನೆಗಾಗುತ್ತೆ, ನಿಮ್ಮ ಮೂಡಿಗೆರೆಗಾಗುತ್ತೆ ಡ್ಯಾಮೇಜು. ಇದೊಂದು ಮೈಂಡ್ ಇಟ್ಟು ಈ ಪಾಯಿಂಟ್
ನಾವೇನು ಮಾಡ್ತಿಲ್ಲ ಸರ್, ಏನು ಮಾಡ್ತಿಲ್ಲ.
ಯಾಕೆ ನಿನ್ನೆ ಪ್ರೋಗ್ರಾಮ್ ಮಾಡಿರೋದು ನೀವು ತಗೊಂಡು
ಇಟ್ಕೋಬೇಕು ನೀವು,
ನಂದೊಂದ್ ಮಾತು
ನೀರು.
ಆಯ್ತಲ್ಲ?
ಅಲ್ಲ, ಇದೊಂದ್ ಮಾತು.
ಪಾಯಿಂಟ್ ಆಗೋದು, ಡ್ಯಾಮೇಜ್ ಆಗೋದು ನಿಮ್ಗೆ, ನಮ್ಗಲ್ಲ.
ಅಧ್ಯಕ್ಷರು ಏನ್ ಹೇಳ್ತಾರ ಅವ್ರು
ನೀವು ಮತ್ತೆ ಕೂಗೋದ್ ಬೇಡ.
ತೆಗಿಸ್ತೀರಣ್ಣ?
ಕೂಗೋದ್ ಯಾಕೆ?
ಮಾತಾಡ್ಕೊಳ್ಳಿ.
ನಾವೇನಾದ್ರು ವಿರುದ್ಧವಾಗಿದ್ದೀವಾ?
ಇಷ್ಟು ವರ್ಷ ಬಿಟ್ಟಿಲ್ಲ, ಹೈವೇ ಆಗಿ ಎಷ್ಟು ವರ್ಷ?
ನಿಮ್ ಪರವಾಗಿ ನಾವಿರೋದಲ್ವಾ?
ಹೇಳಿದಿರಲ್ಲ
ನಿಮಗೆ ವಿರುದ್ಧವಾಗಿದ್ದೀವಾ?
ಹೈವೇ ಆಗಿ ಎಷ್ಟು ವರ್ಷ ಆಯ್ತು ಸರ್?
ನಿಮಗೆ ವಿರುದ್ಧವಾಗಿದ್ದೀವಾ?
ಅಲ್ಲ ಸರ್, ಒಂದ್ ಮಾತು, ಹೈವೇಲೆ ಎಂಟ್ಪೋಸ್ಟ್ ಸರ್ಕಲ್ ಅಲ್ಲಿ ಆ ಕಲ್ಸೆಟ್ ಇದಾರಲ್ಲ, ಅದು
ಅಧ್ಯಕ್ಷರು ಮಾತಾಡಿ.
ಅದು
ಅದು ಬೇರೆ ವಿಚಾರ
ಬಿಲ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಅದಕ್ಕೂ
ಅದು ಎಷ್ಟು ವರ್ಷ ಆಯ್ತು ಸರ್?
ಆಯ್ತಾ, ಅದು ಬೇರೆ ವಿಚಾರ.
ಕಳಸ 1008 ಇಡಿ ಅಪ್ಪ.
ಅದು ಪಂಚಾಯತಿಯಲ್ಲಿ ರೆಸಲ್ಯೂಷನ್ ಮಾಡಿ ಮಾಡಿರೋದು ಅದು.
ಸಾರ್ವಜನಿಕವಾಗಿ ಅದು ಸಾರ್ವಜನಿಕ ಆಸ್ತಿ ಸರ್, ಅದು ಸಾರ್ವಜನಿಕ ಆಸ್ತಿ
ಒಂದು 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 ಅದಕ್ಕೆ ಉತ್ತರ ಹೇಳ್ತೀನಿ
ಅದು ಪಂಚಾಯತಿ
ಸರ್.
ತಡಿಯಪ್ಪ.
ರೆಸಲ್ಯೂಷನ್ ಮಾಡಿ ಇಟ್ಟಿರೋದು ಅದನ್ನ ಆಯ್ತಾ?
ಏ
ಅದು ಎಲ್ಲಿ ಇಟ್ಟಿಲ್ಲ ಸರ್, ಎಲ್ಲಿ ಹೈವೇ ಇದ್ರಲ್ಲಿ ಎಲ್ಲಿ
ಪಂಚಾಯತಿ ರೆಸಲ್ಯೂಷನ್ ನೋಡಿಲ್ಲ ನೀನು?
ಯಜಮಾನ, ಕಳಸಕ್ಕುವೆ
ಬಂದಿದೆ ಸರ್? ಹೈವೇ ಇದ್ರಲ್ಲಿ ಎಲ್ಲಿ ಬಂದಿದೆ?
ಯಾವ ವಿಚಾರ ತಗೊಂಬರ್ಬೇಡ
ಕಳಸಕ್ಕುವೆ ಏ
ಅಂಬೇಡ್ಕರ್ ಸರ್ಕಲ್
ನೀವು.
ಇವ್ರೆ, ಏ ಕಳಸಕ್ಕುವೆ
ಇಡ್ಬೇಕಂತ ಮಾಡಿದಾಗ ಎಲ್ಲಿ ಮಾತಾಡಿ ಸರ್? ಯಾರು
ಯಾವ ವಿಚಾರ ಅದು?
ಇವ್ರಿಗೂ ಒಂದೇನ್ರಿ?
ಎತ್ತಿಲ್ಲಲ್ಲ,
ಅದು ವಿಚಾರ ಮಾತಾಡು, ಇದು ವಿಚಾರ ಮಾತಾಡು.
ಕಳಸಕ್ಕುವೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇನಾ?
ಇಲ್ಲಿಗೆ ಮಾತಾಡ್ತಾರೆ ಸರ್.
ಏನು ಸ್ಟಾರು ಏನಪ್ಪ?
ಅದನ್ನೆಲ್ಲ ಪಾಠ ಅದ್ ಮಾಡಿದ್ಮೇಲೆ
ಏನ್ ಹೇಳ?
ಹಾ,
ಇದನ್ನ ಅಪೋಸ್ ಮಾಡ್ತಿದ್ರ.
ಏನು
ಏನಂತ
ಮಾತಾಡ್ರಿ ಅಧ್ಯಕ್ಷ. ಈಗಾಗಲೇ ಏನು ಹೇಳಿದ್ವಿ, ಎಲ್ಲ ತಹಸೀಲ್ದಾರ್ ಹತ್ರನು ಮತ್ತೆಲ್ಲ ಇಲಾಖೆದು ಪಟ್ಟಣ ಪಂಚಾಯತಿ ಈಗಾಗಲೇ
ಮಾತುಕತೆ ಆಗಿದೆ, ಸುಮ್ಮನೆ ಅನಾವಶ್ಯಕವಾಗಿ ಇದು ಮಾಡ್ಬೇಡಿ.
ನೀವು ಬೆಳಗ್ಗೆ
ಅಲ್ಲಲ್ಲ ಹೌದು ತಡೀರಿ, ಈಗ ಏನಾಗಿದೆ ಎಲ್ಲ ತೀರ್ಮಾನ ಮಾಡಿ ಒಂದು ಏನು ನಾವು ಪುಷ್ಪ ತಡೀರಿ ಹೇಳ್ತೀನಿ ಸ್ವಲ್ಪ
ಎಲ್ಲ ಅಲ್ಲ ಅಣ್ಣ, ನೀವು ಬೆಳಗ್ಗೆ ಏನಂತ ಹೇಳಿದ್ದೆ ಹೇಳಿ?
ಭಾಳ ಶಾಂತಿಯಿಂದ ಇದೆ ಮೂಡಿಗೆರೆ.
ಮಾತಾಡಕ್ ಬಿಡ್ರಿ. ಈಗ 20 ದಿನದೊಳಗಡೆ ನಿಮ್ಗೆ ಏನು ಒಳ್ಳೆ ಸ್ಥಳನ ಕೊಡ್ತೀವಿ, 20 ದಿನದೊಳಗಡೆ ಐತೆ ನಿಮ್ಗೆ ಏನು ಹೋರಾಟ ರೆಗ್ಯುಲೇಷನ್ ಮಾಡಿ ಒಂದು ಒಳ್ಳೆ ಸ್ಥಳನೇ ಕೊಡ್ತೀವಿ ಅಂತೆಲ್ಲ ಆಗ್ಲೇ ಆಲ್ರೆಡಿ ಲೆಟ್ರು ರೆಗ್ಯುಲೇಷನ್ ಮಾಡಿರೋ
ಅದೆಲ್ಲ ಲೆಟ್ರ್ ಏನಾರು ಕೊಟ್ಟಿದ್ದಾರ? ಬರ್ಕೊಟ್ಟಿದ್ದಾರ?
ಆಯ್ತು ಅಧ್ಯಕ್ಷ,
ಕಾಪಿ ಇದೆ.
ನೀವು ಅಲ್ಲಿ ತಗೊಳ್ಳಿ, ಇಲ್ಲಿ ಬೇಡ.
20 ಒಳಗಡೆ ಆಗ್ಲಿ, ಅಷ್ಟವರೆಗೆ ಇದನ್ನ ತೆಗಿಯೋದ್ ಬೇಡ, ಇಲ್ಲೇ ಇರ್ಲಿ.
ಏ ಮಿಸ್ಟರ್, ಆ ಮಾತಾಡ್ಬೇಡ.
ಅವ್ರು ಹೇಳಿರೋದು ಪ್ರೋಗ್ರಾಮ್ ಇಟ್ಟಿರೋದು,
ಪ್ರೋಗ್ರಾಮಿಗೆ ಇಟ್ಟಿರೋದು ಪುಷ್ಪಾರ್ಚನೆ
ಪ್ರೋಗ್ರಾಮಿಗೆ ಪುಷ್ಪಾರ್ಚನೆ
ಪ್ರೋಗ್ರಾಮ್ ಮುಗಿದಿದೆ
ಮಾಡಕ್ಕೆ,
ಸ್ವಲ್ಪ ತಾಳ್ಮೆ.
ತೆಗಿಬೇಕಷ್ಟೇ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಸಲ್ಲಿಸಕ್ಕೆ ನಿನ್ನೆ ಕಾರ್ಯಕ್ರಮ ನಿಮಿತ್ತ ಇಟ್ಟಿರೋದು ಅಷ್ಟೇನೆ.
ಈಗಾಗಲೇ ಈಗೇನು ಅವರು ಕೊಟ್ಟಿಲ್ಲ ಅಂತ
ನಮಗೆ ಏನಾದ್ರು ಪರ್ಮಿಷನ್
ಅಲ್ಲ ಸುರೇಶಣ್ಣ, ಅಲ್ಲ
ನಮಗೂ ಇದೆ.
ತಗೊಂಡಿದ್ರೆ ನಾನ್ ಸರೆಂಡರ್ ಆಗ್ತೀನಿ.
ನಾನೊಂದ್ ಮಾತು, ಈಗ
ನನ್ ಗಮನಕ್ಕೆ ಬಂದಿಲ್ಲ, ನನ್ ಗಮನಕ್ಕೆ ಯಾರಿಗೂ ಬಂದಿಲ್ಲ.
ಅಧ್ಯಕ್ಷ
ಮಾಡಕ್
20 ದಿವಸದಲ್ಲಿ
ನೀವೆಲ್ಲರೂ
ಬಿಡಿ ಸರ್, ನಾವೇನು ಇಲ್ಲಿ ಗಲಾಟೆ ಮಾಡ್ತಿಲ್ವಲ್ಲ ಸರ್.
ಮೂಡಿಗೆರೆ ತಾಲೂಕಲ್ಲಿ ತಾಲೂಕ್ ಆಫೀಸ್ ಅಥವಾ ಈ ಸರ್ಕಲ್ ಬಿಟ್ಟು ಯಾವ್ದಾದ್ರು ಎರಡು ಜಾಗದಲ್ಲಿ ಅಪ್ರೂವಲ್
ಅವ್ರು ಕೊಡ್ತೀವಿ ಅಂತ ಈಗ ಒಪ್ಕೊಂಡಾರ, ಎಲ್ಲರೂ
ಅಧಿಕೃತ ತಗೊಳ್ಳಿ.
ಮಾಡ್ಕೊಳ್ಳ ನೀವು ಜವಾಬ್ದಾರ ಆಗ್ತೀರಾ?
ಅಪ್ರೂವಲ್ ಮಾಡ್ಕೊಡಿ ಸರ್.
ಅಲ್ಲ, ನಾನಲ್ಲ, ನನಗೆ ಸಂಬಂಧ ಇಲ್ಲ.
ಅಲ್ಲ ಸುರೇಶಣ್ಣ, ಅಲ್ಲ ನೀವು ಅಲ್ಲ ಸುರೇಶಣ್ಣ, ನಾನೇ ಮಾತಾಡ್ತೀನಿ.
ನಾವು ಬಂದೋಬಸ್ತ್ ಕೊಡ್ತೀವಿ, ನೀವು ಮಾಡ್ಕೊಳ್ಳಿ, ಅಧಿಕಾರದಿಂದ ಮಾಡ್ಕೊಳ್ಳಿ.
ಲೆಟ್ರ್ ಕೊಡಿ, ಲೆಟ್ರ್ ಕೊಡಿ ಅಣ್ಣ, ಲೆಟ್ರ್ ಕೊಡಿ, ಬರ್ಕೊಡಿ, ಲೆಟ್ರ್ ಬರ್ಕೊಡಿ.
ಅಲ್ಲ ಸದ್ಯ, ನಾನೇ ಹೇಳ್ತಿರೋದು ಈ ಸರ್ಕಲ್ ಇದ್ಬಿಟ್ರೆ ತಾಲೂಕ್ ಆಫೀಸು, ಇಲ್ಲ PW office,
ಎರಡಕ್ಕೆ ಲೆಟ್ರ್ ಬರ್ಕೊಡಿ.
ಈಗಾಗಲೇ ಎಲ್ಲ ಒಪ್ಕೊಂಡಾರ.
ಮೂರ್ ಸರ್ಕಲ್ ಅಲ್ಲಿ ಯಾವ್ದೇ ಸರ್ಕಲ್ ಅಲ್ಲಿ.
ಈಗ ಇಲ್ಲ ಅಂದ್ರೆ ಓಕೆ, ಇಲ್ಲೇ
ನಮ್ಗಾದ ಒಂದು
ಅಲ್ಲ ಸುರೇಶಣ್ಣ,
ಪೂಜೆ.
ಕೆಲಸ ಮಾಡ್ಕೊಡಿ ಅಷ್ಟೇ.
ಇಲ್ಲ
ಕೊಟ್ರೆ
ನೀವು ಮಾಡಿ
ಮೂರ್ ಸರ್ಕಲ್ ಅಲ್ಲಿ ಯಾವ್ದೇ ರೀತಿ ಅಂಬೇಡ್ಕರ್ ಸ್ಟ್ಯಾಚು ಹೋಗಕ್ಕೆ 20 ದಿವಸ ಅಪ್ರೂವಲ್ ಆಗ್ಲ ಅಂದ್ರೆ ಯಾರು ಜವಾಬ್ದಾರಿ ಇಸ್ಕೊಂತೀರಾ?
ಕೇಳಪ್ಪ,
ಈಗ ಆಯ್ತು, ಈಗ
ಮಾಡ್ತೀರಾ?
ಜವಾಬ್ದಾರಿ ಇಸ್ಕೊಂಡ್ರೆ ಇವಾಗ್ಲೇ ಕೈ ಬಿಡ್ತೀವಿ.
ನೋಡ ಇಲ್ಲಿ ಕೇಳಿ, ತಡೆ ತಡೆಯಪ್ಪಣ,
ಒಪ್ಪಿದ್ರು ಅದಕ್ಕಾಗಿ ನಾವು ಈಗ
20 ದಿವಸದಲ್ಲಿ,
ಅವ್ರದ್ದು
ತೀರ್ಮಾನ ಮಾಡೇ ಬಂದ್ರದು.
20 ದಿವಸದಿಂದ ಒಂದ್ ತಿಂಗಳು ಕೊಡ್ತೀವಿ, 30 ದಿವಸ ಟೈಮ್ ಕೊಡ್ತೀವಿ.
ಕೇಳ, ಅವ್ರಿಗೆ ಪ್ರಶ್ನೆ ಉತ್ತರ ಪ್ರಶ್ನೆ ಮುಗೀತಲ್ಲ, ಏ ನಿಮ್ ಪ್ರಶ್ನೆ ಮುಗೀತಲ್ಲ ಮಾರಾಯ, ನಿಂತ್ಕೊಳ್ಳಿ.
30 ದಿವಸದಲ್ಲಿ ಅಪ್ರೂವಲ್ ಆಗಕ್ ಬಿಡ್ಲಿಲ್ಲ ಅಂದ್ರೆ ಯಾರು ಜವಾಬ್ದಾರಿ ತಗೊಂತೀರ ಸರ್? ಯಾರು ಜವಾಬ್ದಾರಿ ತಗೊಂತೀರ ಹೇಳಿ ಸರ್.
ಸರ್ ಅವ್ರು ಹೇಳಿ ಇರಿ ಸರ್, ಹೇಳಿ ಒಂದ್ 5 ನಿಮಿಷ.
ಈಗ ನಿನ್ನ 20 ಅಲ್ಲ, ಈಗ
30 ದಿವಸ ಕೊಡ್ತೀವಿ ನಾವು ಟೈಮಿಂಗ್ಸ್. ತಾರೀಕು ಒಳಗಡೆ ಯಾರು ಅಪ್ರೂವಲ್ ಮಾಡಕ್ಕಾಗುತ್ತಾ?
ಅಧ್ಯಕ್ಷರೇ, ನಾವ್ ಏನಕ್ಕೆ ಈಗ ಹೋರಾಟ ಮಾಡ್ತೀವಿ?
ಒಂದ್ ನಿಮಿಷ ಇರ್ರಿ.
ಏನಕ್ಕೆ ಹೋರಾಟ
ಅಪ್ರೂವಲ್ ಮಾಡ್ಕೊಳಕ್ ಆಗ್ಲ ಅಂದ್ರೆ ಮಾತಾಡ್ಬೇಡಿ, ಅಪ್ರೂವಲ್
ಪ್ರಶ್ನೆ ಇದೆ ನಿಮಗೆ.
ಅಂಬೇಡ್ಕರ್ ಸ್ಟ್ಯಾಚು ಬೇಕಂತ ಹೋರಾಟ ಮಾಡ್ತೀವಿ.
ಮಾಡ್ಕೊಡ್ತೀವಿ ಅಂದ್ರೆ ಮಾತಾಡಿ, ನಾವು ಬಿಡ್ತೀವಿ, ಕೈ
ಏಯ್
ನೀವು ನಮ್ಗೆ
ಬಿಡ್ತೀವಿ.
ಏಯ್ ಇರಪ್ಪ, ಇರ ಇಲ್ಲಿ.
ಸಹಕಾರ ಕೊಡ್ತೀರಿ ಸರ್.
ಈಗ ನಾ ಫೈನಲ್ ಹೇಳ್ತೀನಿ, ಇದು ಇರಪ್ಪ, ಇದು ಏ ಇರಾಮಾರ, ಎಷ್ಟೊತ್ತು ಮಾತಾಡ್ತಿ?
ಸ್ಟ್ಯಾಚು ತೆಗಿಯಕ್ ಈಗಲೇ ತೆಗಿಯಕ್ ಬಿಡ್ತೀವಿ. ನಾಲ್ಕು 4 ತಾರೀಕು ಟೈಮ್ ಕೊಡ್ತೀವಿ.
ಆಯ್ತಾಯ್ತು, ಹೇಳಿ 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 ಸರ್.
ಇದು ಅಂಬೇಡ್ಕರ್ ಸ್ಟ್ಯಾಚು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ವೇದಿಕೆ ಅಲ್ಲ, ಇದು ಓನ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ವೇದಿಕೆ. ಈ ವೇದಿಕೆಗೆ 5ನೇ ತಾರೀಕುವರೆಗೂ ಪಟ್ಟಣ ಪಂಚಾಯತಿಂದ ಪರ್ಮಿಷನ್ ಇದೆ. ನಾಳೆ 5ಕ್ಕೆ ಮುಗಿಯುತ್ತೆ, ತೆರವು ಮಾಡಬೇಕು. ನಿಮ್ದು ಅಂಬೇಡ್ಕರ್ ಸ್ಟ್ಯಾಚು ಅವ್ರ ಇಡೋದ್ರ ಬಗ್ಗೆ ಗಣ್ಯ ವ್ಯಕ್ತಿಗಳಿದ್ದಾರೆ, ಸಂಬಂಧಪಟ್ಟ ಇಲಾಖೆ ಇದೆ, ರೆವಿನ್ಯೂ ಆಫೀಸರ್ಸ್ ಇದ್ದಾರೆ, ನಿಮ್ಮ ಲೀಡರ್ಗಳು ಮುಖಂಡರಿದ್ದಾರೆ, ಅವ್ರೆಲ್ಲ ಕೂರಿಸ್ಕೊಂಡು, ಮಾನ್ಯ ಶಾಸಕರಿದ್ದಾರೆ, ಎಲ್ಲ ಮಾಜಿ ಹಾಲಿ ಎಲ್ಲ ಮುಖಂಡರುಗಳಿದ್ದಾರೆ, ಅವ್ರನ್ನ ಕೂರಿಸ್ಕೊಂಡು ಒಮ್ಮತ ತೀರ್ಮಾನಕ್ಕೆ ತಂದು ಮಾಡ್ಕೊಳ್ಳಿ. ಅದಕ್ಕೆ ನಾವು ಬಂದೋಬಸ್ತ್ ಕೊಡ್ತೀವಿ, ರಕ್ಷಣೆ ಕೊಡ್ತೀವಿ. ಇದು ಆ ವೇದಿಕೆ ಅಲ್ಲ, ಇದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ವೇದಿಕೆ ಮುಗಿದಿದೆ. ಇವತ್ತು ಪಾದಯಾತ್ರೆ ಇದೆ ಅನ್ನೋದಕ್ಕೆ ನಾವು ಬಿಚ್ಚಿಸಿ ತೆಗಿರ್ಲಿಲ್ಲ, ಪಾದಯಾತ್ರೆಗೂ ನಾವು ಗೌರವ ಕೊಟ್ಟಿದ್ದೀವಿ, ನೀವು ಮಾಡಿದ್ದೀರಾ, ಮುಗೀತದು. ಇವತ್ತು ಅದನ್ನು ತೆರವು ಮಾಡಿಸ್ಬೇಕು. ಅವರು ಪಟ್ಟಣ ಪಂಚಾಯತಿ ಗಡುವು ನಾಳೆ ಮುಗಿಯುತ್ತೆ, ತೆರವು ಮಾಡ್ತಾರೆ. ಮುಂದೆ ನೀವು ಅಂಬೇಡ್ಕರ್ ಸ್ಟ್ಯಾಚು ಅವ್ರದ್ದು ಇಡೋದ್ರ ಬಗ್ಗೆ ದಯಮಾಡಿ ಸಂಬಂಧಪಟ್ಟ ಎಲ್ಲಾ ಮುಖಂಡರುಗಳ ಕಡೆಯಿಂದ MLA ಶಾಸಕರ ಅಧ್ಯಕ್ಷತೆಯಲ್ಲಿ ನೀವು ಮೀಟಿಂಗ್ ಮಾಡ್ಕೊಳ್ಳಿ, ಎಲ್ಲಾರು ಇಟ್ಕೊಳ್ಳಿ. ಅದಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ, ಅರ್ಥ ಆಯ್ತಲ್ಲ? ನಾವೇನಾದ್ರು ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದೀವಾ? ಸ್ಟ್ಯಾಚು ಅಬ್ಜೆಕ್ಷನ್ ಮಾಡ್ತಾ ಇದೀವಾ?
ಇಲ್ಲ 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 ಇಲ್ಲ, ನೀವು ಮಾಡ್ತಾ ಇಲ್ಲ.
ಸ್ಟ್ಯಾಚು ಆಗಿದೆ ಅಂತ ಆ ಕಾರ್ಯಕ್ರಮ ಅಷ್ಟಕ್ಕೆ ಮೀಸಲಾಗಬೇಕು. ದಯವಿಟ್ಟು ಈ ಇಶ್ಯೂನ ಈ ವೇದಿಕೆಗೆ ನಿಮ್ ಕೈ ಮುಗಿತೀನಿ, ಇಲ್ಲಿ ತರಬೇಡಿ, ಇದು ತರಬೇಡಿ.
ಇಲ್ಲ ಇಲ್ಲ ಸರ್, ಈಗ ಅಲ್ಲ ತರಲ್ಲ ಈಗ.
ಇದು ಈ ವೇದಿಕೆ ಬರೋ ವಿಚಾರ ಅಲ್ಲ ಅದು.
ಓಕೆ ಓಕೆ ಸರ್, 2 ನಿಮಿಷ ಮಾತಾಡ್ಲಾ?
ನೀವು ಅದಕ್ಕೆ ಬೇರೆ ವೇದಿಕೆ ಇದೆ, ಅಲ್ಲಿ ಚರ್ಚೆ ಮಾಡಿ,
ಓಕೆ ಓಕೆ, ನೀವು ಹೇಳಿದ್ದು
ಬೇರೆ ಚರ್ಚೆ ಮಾಡಿ.
ಬೇರೆ ವೇದಿಕೆ ಇದೆ, ಅದು ಈ ವೇದಿಕೆ ಅಲ್ಲ.
ಅಲ್ಲ ಸರ್, ಈಗ ನೀವು ಹೇಳಿದ್ದು ಕರೆಕ್ಟ್ ಇದೆ. ನಾನು ಹೇಳ್ತಿರೋದ ನಾಳೆ ತನಕ ಅವಕಾಶ ಇದೆಯಾ ಸರ್ ಇದಕ್ಕೆ?
ನಾವು ನೀವು ತೀರ್ಮಾನ ಮಾಡೋ ವೇದಿಕೆ ಅಲ್ಲ ಅದು. ಎಲ್ಲಿ? ಇಲ್ಲ ಇಲ್ಲ, ಇದು ಇಲ್ಲ ಇಲ್ಲ, ಇವತ್ತು ತೆಗಿಸ್ತೀವಿ ನಾವು.
ಇವತ್ತು ಪಾದಯಾತ್ರೆ ಅಂತ ಬಿಟ್ಟಿದ್ದ ನೀವು, ನಿನ್ನೆ ಬಿಟ್ಟಿದ್ದ, ಇವತ್ತು ನಿನ್ನೆ ಬಿಟ್ರಲ್ಲ ಸರ್, ಇದು ನಿನ್ನೆ ಇದು ಹಾಕಿದ್ರಲ್ಲ, ನಿನ್ನೆ ಬಿಟ್ಟಿದ್ದೀರಿ, ಇವತ್ತು ಬಿಟ್ಟಿದ್ದೀರ.
ಯಾವುದು ಯಾವುದು? ಹಾ ಹ್ಮ್ ಇವತ್ತು ಯಾಕೆ ಬಿಟ್ಟು? ಇವತ್ತು ಪಾದಯಾತ್ರೆ ಮಾಡಿದ್ರೆ ತಾನೆ. ಇಲ್ಲ ಇಲ್ಲ ಇರ್ಲಿ, ಭೀಮಾ ವಿಜಯೋತ್ಸವ ಸಂಬಂಧಪಟ್ಟಂಗೆ ಇನ್ನೊಂದು ಸಂಘ, ಇನ್ನೊಂದು
ನಾಳೆ ಒಂದ್ ದಿವಸ ಅವಕಾಶ ಕೊಡಿ ಸರ್, ಇದು ಒಂದು ರಿಕ್ವೆಸ್ಟ್ ಇದೆ, ನಾವೇನು ಮಾಡಲ್ಲ, ನಾಳೆ ಬಂದು ಕೊಡಿ ಸರ್, ನಾಳೆ ತನಕ.
ಅದ್ ನಿಮ್ಮ ಅಧ್ಯಕ್ಷರು
ಇಲ್ಲ ಇಲ್ಲ, ಅದ್ ನಾವ್ ಹೇಳಲ್ಲಪ್ಪ.
ಅಲ್ಲ ನೀವು ಸರ್, ನೀವು ಇಬ್ರು ಹೇಳ್ತಾ ಇದ್ರಲ್ಲ, ಇಶ್ಯೂ ಮಾಡ್ತಿಲ್ಲ ಸರ್ ನಾವು.
ಬಟ್ ಈ ವೇದಿಕೆಯಲ್ಲಿ ಇಶ್ಯೂ ಮಾಡಬೇಡಿ. ಈ ವೇದಿಕೆಯಲ್ಲಿ ಸರ್ಕಲ್ ಅಲ್ಲಿ ಇಡ ಕೇಳ, ಸ್ಟ್ಯಾಚು ಅದು ಆರ್ಡಿನರಿ ಯಾವ್ದೋ ಸೆಲೆಬ್ರಿಟಿದು ಮತ್ತೆ ಇನ್ನೊಬ್ರದ್ದು ಮಗದೊಂದದ್ದು ಅಲ್ಲ, ಆಯ್ತಾ?
ಸ್ಟ್ಯಾಚು ವಿಚಾರನೇ ಇಲ್ಲ ಇಲ್ಲಿ.
ಯಾರ್ದೇ ಮಾಡ್ಬೇಕು ಅದಕ್ಕೆ ರೂಲ್ಸ್ ಇದೆ ಸುಪ್ರೀಂ ಕೋರ್ಟ್ದು. ಒಂದು ರಸ್ತೆಗೆ ಹೆಸರಿಡಬೇಕು ಅಂದ್ರೆ, ಒಂದು ಸ್ಟ್ಯಾಚ್ಯೂನ ಒಂದು ಸರ್ಕಲಲ್ಲಿ ಇಡಬೇಕು ಅಂದ್ರೆ ಅದಕ್ಕೆ ಅದೇ ಆದ ಒಂದು ಕ್ರೈಟೀರಿಯಾ ಇದೆ, ಅದು ಫುಲ್ಫಿಲ್ ಮಾಡಲೇಬೇಕು. ಸಂಬಂಧಪಟ್ಟ ಗಣ್ಯ ವ್ಯಕ್ತಿಗಳಿದ್ದಾರೆ, ಪಟ್ಟಣ ಪಂಚಾಯತಿ ಇದೆ, ಮನೆ ಶಾಸಕರಿದ್ದಾರೆ, ಹಾಲಿ ಮಾಜಿ ಮಂತ್ರಿಗಳಿದ್ದಾರೆ, ಮೂಡಿಗೆರೆಯಲ್ಲಿ ಗಣ್ಯ ಗಣ್ಯ ವ್ಯಕ್ತಿಗಳಿದ್ದಾರೆ.
ಜಿಲ್ಲಾಡಳಿತ ಇದೆ.
ಅವ್ರ ಜೊತೆ ಕೂತ್ಕೊಂಡು ಯಾವ ತಹಶೀಲ್ದಾರ್ ಸಮಕ್ಷಮ ಕೂತ್ಕೊಂಡು ಒಂದು ವೇದಿಕೆ ಅಲ್ಲಿದೆ, ಆ ವೇದಿಕೆ ಅಲ್ಲಿದೆ, ಇದಲ್ಲ, ಈ ವೇದಿಕೆ ಅಲ್ಲ. ಆ ವ್ಯಕ್ತಿನ ಈ ವೇದಿಕೆಗೆ ತರಬೇಡಿ, ಗಣ್ಯ ವ್ಯಕ್ತಿನ, ಅರ್ಥ ಆಯ್ತಲ್ಲ? ಈ ವೇದಿಕೆಗೆ ತಂದು ಅವ್ರನ್ನ ಸಣ್ಣವ್ರು ಮಾಡಬೇಡಿ ದಯವಿಟ್ಟು. ನಾವು ಸಣ್ಣವ್ರು ಆಗೋದ್ ಬೇಡ, ಅವ್ರನ್ನು ಸಣ್ಣವ್ರು ಮಾಡೋದ್ ಬೇಡ, ಬೇಡ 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 ಬೇಡ, ಸಣ್ಣವ್ರಾಗೋದ್ ಬೇಡ.
ಅಲ್ಲ ಸರ್, ನಾವು ಸಣ್ಣವರೇ ಸಣ್ಣವರೇ ಕೂತಿರೋದು, ದೊಡ್ಡ ಲೆವೆಲ್ಗೆ ನಾವು ಹೋಗಲ್ಲ. ನಮ್ಮ ಬಡವರೇ ಕೂತಿರೋದು, ಸಣ್ಣವರೇ ಕೂತಿರೋದು.
ಈ ವೇದಿಕೆ ಅದಕ್ಕೆ ಮೀಸಲಲ್ಲ ಇದು.
ಅಲ್ಲ ಸರ್,
ಈಗ
ಅಲ್ಲ,
ಅಲ್ಲ ಸರ್, ಅಲ್ಲ
ಮಾಡ್ತೀನಿ.
ಹೇಳ್ತೀನಿ, ನಾನು ಹೇಳ್ತೀನಿ,
ಸರ್, ನಾವೀಗ 10 ನಿಮಿಷದಲ್ಲಿ ಇದು ಅಂಬೇಡ್ಕರ್ ಸ್ಟ್ಯಾಚು ತೆರವು ಮಾಡ್ತೀವಿ.
ಕ್ಲಿಯರ್ ಮಾಡ್ತೀವಿ.
ಅಲ್ಲ ಅಲ್ಲ
ಇವರೊಂದು
ನಾವು ಮಾಡಲ್ಲ,
ಅಲ್ಲ ಸರ್,
ನಾವು ಆಯ್ತು, ಮಾತಾಡ್ಲಿ ಮಾತಾಡ್ಲಿ.
ಅಲ್ಲ ಕಣ್ರೆ, ಒಂದ್ ನಿಮಿಷ, 10 ನಿಮಿಷ ಸ್ವಚ್ಛತೆ, 10 ನಿಮಿಷದಲ್ಲಿ ನಾವು ಈಗ ಸ್ಟ್ಯಾಚು ತೆರವು ಮಾಡ್ತೀವಿ.
ಮಾಡಲ್ಲ.
ಆ ಲ್ಯಾಂಡ್ ಸರ್ಕಲ್ ಅಲ್ಲಿ ಮಾಡಿದಾರಲ್ಲ ಸ್ಟ್ಯಾಚು, ಕಳಸ ಮಾಡಿದಾರಲ್ಲ ಸರ್ ಅಲ್ಲ ಸರ್, ಆಯ್ತು ಸರ್, ಆಯ್ತು ಸರ್, ಕಳಸ ಮಾಡಿದಾರಲ್ಲ ಸರ್, ಇಲ್ದಾರ ಸರ್, ಅದು ಪ್ರಾಧಿಕಾರಕ್ಕೆ ನಾವು ಅಂಬೇಡ್ಕರ್ ಸ್ಟ್ಯಾಚುಗೋಸ್ಕರ, ಅಂಬೇಡ್ಕರ್ ಸ್ಟ್ಯಾಚುಗೋಸ್ಕರ ಕೇಳಿದ್ವಿ ಸರ್.
ಸ್ಟ್ಯಾಚುನ ಅದು? ಏ, ಕಳಸಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಒಂದೇನಪ್ಪ ಅಣ್ಣ? ನೀವು ಅದಕ್ಕೂ ಇದಕ್ಕೂ ಒಂದೇನಾ? ಏನಣ್ಣ ಅಂಬೇಡ್ಕರ್ ಅವ್ರ ಅಂತಾರಾಷ್ಟ್ರೀಯ ವ್ಯಕ್ತಿ ಅಲ್ವಾ ಅಣ್ಣ?
ಸರ್ಕಲ್ನ ಅಂಬೇಡ್ಕರ್ ಸ್ಟ್ಯಾಚುಗೋಸ್ಕರ ಅಪ್ರೂವಲ್ ಕೇಳಿದ್ವಿ, ಅವ್ರು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ ಸರ್.
ಅಂಬೇಡ್ಕರ್ ಸಾಹೇಬರು ಕೇಳಿಲಿ, ಅಂತಾರಾಷ್ಟ್ರೀಯ ಘನತೆ ವ್ಯಕ್ತಿ ಅವರು. ಇಲ್ಲಿ ತರಬೇಡ, ಈ ವ್ಯಕ್ತಿ ತರಬೇಡ.
ಅದು ಅದು ಯಾವ್ದಕ್ಕೆ ಯಾವ್ದೇ ರೀತಿ ಅಪ್ರೂವಲ್ ಕೊಟ್ಟಿಲ್ಲ ಅದಕ್ಕೆ.
ಸರಿ ಸರಿ, ಈಗ ತಡೀರಿ ಅಧ್ಯಕ್ಷರು, ಈಗ ನೀವೇ ತೆರವು ಮಾಡ್ಕೊಡ್ತೀರಾ ಇಲ್ಲ ಪೊಲೀಸರು ತೆರವು
ಅದಕ್ಕೆ ಯಾಕೆ
ನಾವು ಮಾಡಲ್ಲಪ್ಪ,
ಮಾಡ್ಕೊಡ್ತಾರಾ? ನೀವು ತೆರವು ಮಾಡ್ಕೊಡ್ತೀರಾ?
ಅವ್ರು ನಾವು ಮಾಡಲ್ಲ.
ಅಧ್ಯಕ್ಷರು ಮಾಡ್ಕೊಡ್ತೀರಾ? ಆಯ್ತು ಬನ್ನಿ, ಎದ್ದೇಳು, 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 ಎದ್ದೇಳು.
ಹೇಳೋದಲ್ಲ, ಪರವಾಗಿಲ್ಲ. ಮಾಡಿ ಸರ್.
ನೀವು ಅಧ್ಯಕ್ಷ, ನೀವೇ ಮಾಡ್ತೀರಾ? ಅದು ನೀವೇ ಮಾಡಿ. ಆಯ್ತು, ನಿಮಗೆಲ್ಲ ಗೌರವ ಕೊಟ್ಟು
ಪ್ಲಾನಿಂಗ್ ಇದ್ದದ್ದು ಇದು. ಇವರೆಲ್ಲ ನಮ್ಮನ್ನು ದಾರಿ ತಪ್ಪಿಸ್ತಾ ಇದಾರೆ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number 9900143907, 8197805945.
ಇದು public impact, ಜನಶಕ್ತಿಯೇ ನಿರ್ಣಾಯಕ.